ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಅಂದರೆ ಮೇ ಮಾಸದಲ್ಲಿ ಆಗಿರುವಂತಹ ರಾಹು ಕೇತುಗಳ ಸಂಚಾರ ಬದಲಾವಣೆ ದ್ವಾದಶ ರಾಶಿಗಳಲ್ಲಿ ಮುಖ್ಯವಾಗಿ ಮಕರ ರಾಶಿಯವರಿಗೆ ಯಾವ ರೀತಿ ಭಾವಫಲಗಳನ್ನು ನೀಡ್ತಾ ಇದೆ, ಯಾವ ಸ್ಥಾನದಲ್ಲಿ ರಾಹುಕೇತುಗಳು ಶುಭಾನುಶುಭ ಫಲಗಳನ್ನು ನೀಡ್ತಾ ಇದೆ. ಯಾಕಂದರೆ ಮೊನ್ನೆ ಮಾರ್ಚ್ 29ರಿಗೆ ಈ ಮಕರ ರಾಶಿಯವರಿಗೆ ಸಾಡೆ ಸಾತಿನ ದೋಷ ಪರಿಹಾರವಾಗಿ ಇನ್ನೇನು ಸ್ವಲ್ಪ ರಿಲೀಫ್ ಆಗ್ತಾ ಇದ್ದಾರೆ. ಅಟ್ಲೀಸ್ಟ್ ಇವಾಗಲಿಂದ ಸ್ವಲ್ಪ ಕೈ ಹಿಡಿದಿರುವಂತಹ ಕೆಲಸಗಳು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ, ಸ್ವಲ್ಪ ಸಕ್ಸಸ್ನ ಕಾಣ್ಬೋದು, ಸ್ವಲ್ಪ ನೆಮ್ಮದಿ ಸಂತೋಷದ ಜೀವನವನ್ನು ನೋಡ್ಬೋದು. ಯಾಕಂದರೆ ಮಕರ ರಾಶಿಯಲ್ಲಿ ಗುರುಗ್ರಹವು ನೀಚನಾಗ್ತಾರೆ. ಆದ್ದರಿಂದ ಇವರಿಗೆ ಗುರುಬಲ ಅನ್ನೋದು ಒಂದು ರೀತಿಯಲ್ಲಿ ನೋಡಿದ್ರೆ ಬೇರೆ ರಾಶಿಗಳು ಕಂಪೇರ್ ಮಾಡಿದಾಗ ಮಕರ ರಾಶಿಯವರಿಗೆ ಗುರುಬಲ ಅನ್ನೋದು ಆಲ್ಮೋಸ್ಟ್ ಕಮ್ಮಿನೇ ಇರುತ್ತೆ. ಅಂದರೆ ಎಲ್ಲರಿಗೂ ಕಮ್ಮಿ ಇರುತ್ತಾ ಅಂದರೆ ಅವರವರ ಜಾತಕ ಚಕ್ರದಲ್ಲಿ ಗುರು ಇರುವಂತಹ ಸ್ಥಾನದ ಮೇಲೆ ಆ ಫಲಗಳನ್ನೋದು ಉಂಟಾಗ್ತಾ ಇರುತ್ತೆ. ಇನ್ನು ಗೋಚಾರದಿಂದ ನೋಡುವಾಗ ಮಕರ ರಾಶಿಯಲ್ಲಿ ಗುರು ನೀಚವಾಗ್ತಾ ಇರುವಂತಹ ಕಾರಣದಿಂದ ಇನ್ನೇನು 50 ದಿನಗಳು ಕೂಡ ಕಳೆಯಲಿಲ್ಲ, ರಾಹುಕೇತುಗಳು ಯಾವ ರೀತಿ ಫಲಗಳು ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಯಾಕೆ ಲಕ್ಷ್ಮೀ ಆಕರ್ಷಣ ಕಿಟ್ಟನ್ನು ಈ ಕೆಲವೊಂದು ಮುಖ್ಯವಾಗಿರುವಂತಹ ಲಕ್ಷ್ಮೀ ಆಕರ್ಷಣೆ ಮಾಡುವಂತಹ ಕೆಲವೊಂದು ವಸ್ತುಗಳ ಸಂಗ್ರಹವನ್ನು ಮಾಡಿ ಅದರಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಅಷ್ಟೋತ್ತರ ನಾಮಗಳಿಂದ ಶಾಸ್ತ್ರೋಕ್ತವಾಗಿ ಈ ಶಕ್ತಿಯನ್ನು ತುಂಬಿ ನಿಮಗೆ ನೀಡಲಾಗ್ತಾ ಇದೆ. ಆದ್ದರಿಂದ ನೀವು ನಿಮ್ಮ ಆಸಕ್ತಿ ಇದ್ದವರು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ. ತುಂಬ ಜನ ಆರ್ಡರ್ ಮಾಡ್ತಾ ಇದ್ದಾರೆ. I think ಎಲ್ಲರಿಗೂ ಆಲ್ರೆಡಿ ಆರ್ಡರ್ ತಲುಪಿದೆ ಅಂತ ಭಾವಿಸ್ತಾ ಇದ್ದೇನೆ. ಮತ್ತಷ್ಟು ಆಸಕ್ತಿ ಇದ್ದವರು ಈ ಕೆಳಗಡೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರಲ್ಲಿ ಈ ಕಿಟ್ ಬಗ್ಗೆ ವಿಚಾರ ಮಾಡಿ ಆಮೇಲೆ ನಿಮಗೆ ಇಷ್ಟವಾದದ್ದಲ್ಲಿ ಆರ್ಡರ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ರಾಶಿಯಲ್ಲಿರುವಂತಹ ಉತ್ತರಾಷಾಢ ನಕ್ಷತ್ರವಾಗಿರ್ಬೋದು, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಈ ನಕ್ಷತ್ರ ಜಾತಕರಿಗೆ ಶನಿ ಮಹಾತ್ಮರು ಅಧಿಪತಿ ಆಗಿರುವಂತಹ ಮಕರ ರಾಶಿಯವರಿಗೆ ಈ ರಾಹುಕೇತು ಬದಲಾವಣೆ. ರಾಹುಕೇತು ಅಂದ್ರೇ ಒಂದು ಛಾಯಾಗ್ರಹಗಳಂತ ಕರಿತೇವೆ ನಾವು, ಶಾಡೋ ಪ್ಲಾನೆಟ್ಸ್. ಇವರ ಕರ್ಮಕಾರಕರಂತ ಹೇಳ್ತೇವೆ. ಕರ್ಮಕಾರಕ ಗ್ರಹಗಳು ಅಂದರೆ ಹಿಂದಿನ ಜನ್ಮದಲ್ಲಾಗಿರ್ಬೋದು, ಈ ಜನ್ಮದಲ್ಲಾಗಿರ್ಬೋದು ಮಾಡಿರುವಂತಹ ಕರ್ಮದ ಮೇಲೆ ಈ ಫಲಗಳು, ಭಾವಫಲಗಳು ಅನ್ನೋದು ಈ ಕೇತು ಮಹಾಶಯ ನೀಡ್ತಾ ಇರ್ತಾರೆ. ಅದೇ ರೀತಿ ಸರ್ಪಗ್ರಹಗಳು ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ, ಸಂತಾನ ಸಂಬಂಧಪಟ್ಟಿರುವಂತಹ ಅಥವಾ ಈ ಕಾಲಸರ್ಪ ದೋಷವನ್ನು ಉಂಟು ಮಾಡುವಂತಹ ರಾಹುಕೇತುಗಳ ಬದಲಾವಣೆ ಈ ಮಕರ ರಾಶಿಯವರಿಗೆ ಈ ಅಂದರೆ ಮೇ 18ರ ನಂತರ ಆಲ್ಮೋಸ್ಟ್ 18 ತಿಂಗಳ ಕಾಲ, 1.5 ವರ್ಷದ ಕಾಲ ಯಾವ ರೀತಿ ಇರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಮತ್ತು ಪರಿಹಾರಗಳನ್ನು ಈ ವಿಡಿಯೋ ಮುಖಾಂತರ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ದ್ವಿತೀಯದಲ್ಲಿ ಅಂದರೆ ಕುಟುಂಬ ಸ್ಥಾನದಲ್ಲಿ ಮಕರ ರಾಶಿಯವರಿಗೆ ರಾಹು ಸಂಚಾರ, ಅದೇ ರೀತಿ ಅಷ್ಟಮದಲ್ಲಿ ಕೇತು ಸಂಚಾರ ಅನ್ನೋದು ಯಾವ ರೀತಿ ಭಾವಫಲಗಳನ್ನು ನೀಡ್ತಾ ಇರುತ್ತೆ. ದ್ವಿತೀಯ ಸ್ಥಾನ ಎರಡನೇ ಮನೆ ಅಂತ ಹೇಳ್ತೀವಿ. ದ್ವಿತೀಯ ರಾಹು ಅಷ್ಟಮ ಕೇತು ಅನ್ನುವುದು ಯಾವ ರೀತಿ ಭಾವಫಲಗಳನ್ನು ನೀಡ್ತಾ ಇರುತ್ತೆ ಅಂತ ನೋಡುವುದಾದರೆ ಶುಭಾಶುಭ ಮಿಶ್ರಮ ಫಲಗಳನ್ನು ನೀಡ್ತಾ ಇದೆ. ಮತ್ತೆ ಸ್ಟಾರ್ಟ್ ಆಯಿತಾ ಮಕರ ರಾಶಿಯವರಿಗೆ ಅಂದರೆ ಇದು ಬಂದು ನಿಮ್ಮ ಹಣಕಾಸಿನ ವ್ಯವಹಾರಕ್ಕೆ, ವೃತ್ತಿ ವ್ಯಾಪಾರಗಳಿಗೆ ಅಲ್ಲ. ರಾಹು ಕುಟುಂಬ ಸ್ಥಾನದಲ್ಲಿದ್ದಾರೆ ಅಂದರೆ ಕುಟುಂಬದಲ್ಲಿ ಕೆಲವೊಂದು ರೀತಿ ಫಲಗಳನ್ನು ನೀಡ್ತಾ ಇರ್ತಾರೆ. ಯಾವ ರೀತಿ ಫಲಗಳು ಅನ್ನೋ ನೋಡುವುದಾದರೆ ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಆಕಸ್ಮಿಕವಾಗಿ ಅಚಾನಕ್ಕಾಗಿ ಕೆಲವೊಂದು ಹಣಕಾಸಿನ ಲಾಭಗಳು ವೃತ್ತಿ ವ್ಯಾಪಾರಗಳಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ದುಪ್ಪಟ್ಟು ಲಾಭಗಳನ್ನು ಪಡೆಯೋದಾಗಿರ್ಬೋದು. ನೀವು ವೃತ್ತಿ ಉದ್ಯೋಗ ಕ್ಷೇತ್ರಗಳಲ್ಲಿ ಕೆಲವೊಂದು ಆತಂಕಗಳಿಂದ, ಕೆಲವೊಂದು ವಿಳಂಬತೆಯಿಂದ ವೃದ್ಧಿಯನ್ನು ಕಾಣಬಹುದು. ಪ್ರಮೋಷನ್ ಸಿಗಬೇಕು, ಅಥವಾ ನಿಮಗೆ ವರ್ಗಾವಣೆ ಆಗಬೇಕು, ಅಥವಾ ಬೇರೆ ಪ್ರದೇಶಕ್ಕೆ ಉನ್ನತ ಸ್ಥಾನ ಡೆಪ್ಯುಟೇಷನಲ್ಲಿ ಏನಾದರೂ ಹೋಗಬೇಕು ಇರುವಂತಹ ಸಂದರ್ಭಗಳಲ್ಲಿ ಕೆಲವು ಪ್ರಯತ್ನಗಳು ಮಾಡಬೇಕಾಗಿರುತ್ತೆ. ಪ್ರಯತ್ನಗಳ ಮುಖಾಂತರ ನಿಮಗೆ ಅನುಕೂಲ ಫಲಗಳು ಅನ್ನೋದಿರುತ್ತೆ. ಇನ್ನು ಹಣಕಾಸಿನ ವ್ಯವಹಾರಗಳಲ್ಲಿ ನೋಡಿದ್ರೆ ಅತ್ಯುತ್ತಮವಾದಂತಹ ಆದಾಯ ಆಗಿರ್ಬೋದು. ನೀವು ಉದ್ಯೋಗದ ಜೊತೆಗೆ ವಿವಿಧ ಮಾರ್ಗಗಳ ಮುಖಾಂತರ ಏನಾದರೂ ಹಣಕಾಸಿನ ಸೌಲಭ್ಯ, ಹಣಕಾಸಿನ ಅನುಕೂಲ ಇರುವಂತಹ ಸಂದರ್ಭಗಳಲ್ಲಿ ಈ ರೀತಿ ಹಣಕಾಸಿನ ವಿಷಯಗಳಲ್ಲಿ ಅನುಕೂಲ ಫಲಗಳಾಗಿರ್ಬೋದು. ಆದರೆ ಆರಂಭದಲ್ಲಿ ಕೆಲವೊಂದು ಈ ಕುಟುಂಬ ಸದಸ್ಯರ ನಡುವೆ ಈ ದ್ವಿತೀಯ ರಾಹು ಕೆಲವೊಂದು ಸಮಸ್ಯೆಗಳನ್ನು, ಅಂದರೆ ಇಂಟರ್ನಲ್ ಪಾಲಿಟಿಕ್ಸ್, ಮನೆಯಲ್ಲಿ ಒಂದೇ ಮನೆಯಲ್ಲೇ ಕುಟುಂಬ ಸದಸ್ಯರೇ ಇದಕ್ಕೆ ಇಂದಿನ ದಿನಗಳಲ್ಲಿ ತುಂಬ ಅನ್ಯೋನ್ಯತೆಯಿಂದ, ಪ್ರೀತಿ ವಾತ್ಸಲ್ಯದಿಂದ ತುಂಬ ಚೆನ್ನಾಗಿರ್ತಾರೆ. ಆದರೆ ಈ ದ್ವಿತೀಯ ರಾಹು ಬರೋದ್ರಿಂದ ಸ್ವಲ್ಪ ಮನೆಯಲ್ಲಿ ಇಂಟರ್ನಲ್ ಪಾಲಿಟಿಕ್ಸ್, ಕೋಲ್ಡ್ ವಾರ್ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿರುವಂತಹ ವಾತಾವರಣ ಹಮ್ಮಿಕೊಂಡಿರುತ್ತೆ ನಿಮ್ಮ ಬಗ್ಗೆ. ಅಂದರೆ ಈ ಇಂದಿನ ದಿನಗಳಲ್ಲಿ ಇರುವಂತಹ ಎಲ್ಲರೂ ಒಟ್ಟಿಗೆ ಊಟ ಮಾಡೋದಾಗಿರ್ಬೋದು, ಅಥವಾ ಮೂರನೇ ವ್ಯಕ್ತಿ ಪ್ರಮೇಯ ಆಗಿರೋದ್ರಿಂದ ಅವರಿಂದ ಮನೆಯಲ್ಲಿ ಕೆಲವೊಂದು ವಿಷಯಗಳು ಹೊರಗಡೆ ಹೋಗೋದು, ಅಥವಾ ಮನೆಯಲ್ಲಿ ಸದಸ್ಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗೋದು, ಈ ರೀತಿ ಫಲಗಳನ್ನು ದ್ವಿತೀಯ ಸ್ಥಾನದಲ್ಲಿ ಕುಟುಂಬ ಸ್ಥಾನದಲ್ಲಿರುವಂತಹ ರಾಹು ನೀವೇನು ಮಾಡಬೇಕು, ಮೌನವಾಗಿ ನೋಡ್ತಾ ಇರಬೇಕು. ಮೌನವಾಗಿ ನೀವು ಮನೆಯಲ್ಲಿರುವಂತಹ ಸಮಸ್ಯೆಗಳನ್ನು ಸಾಮರಸ್ಯವಾಗಿ ಪ್ರೀತಿಯಿಂದ ನೀವೇ ಸ್ವಲ್ಪ ತಾಳ್ಮೆಯನ್ನು ತಗೊಂಡು ಆ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಾಗಿರುತ್ತೆ. ಇನ್ನು ಈ ಭೂಮಿ ಮತ್ತು ಪಿತ್ರಾರ್ಜಿತ ಆಸ್ತಿಗಳ ಮುಖಾಂತರ ಅಥವಾ ತುಂಬ ದಿನದಿಂದ ನಿಮಗೆ ಸೇರಬೇಕಾಗಿರುವಂತಹ ಆಸ್ತಿಗಳಾಗಿರ್ಬೋದು, ವಾರಸತ್ವದಿಂದ ಬರಬೇಕಾಗಿರುವಂತಹ ಆಸ್ತಿಗಳಾಗಿರ್ಬೋದು, ಅದರ ಮಾರಾಟ ಆಗೋದು ಅಥವಾ ಅದನ್ನು ಲೀಸಿಗೆ ಕೊಡೋದು ಅಥವಾ ನಿಮ್ಮ ಹೆಸರಿಗೆ ಬರುವಂತಹ ಕಾರಣದಿಂದ ಅದನ್ನು ಮಾರಿ ಮತ್ತೊಂದು ಆಸ್ತಿ ತಗೊಳ್ಳೋಣ, ಈ ರೀತಿ ವಿಷಯಗಳಿಂದ ಕೆಲವೊಂದು ಧನಲಾಭ ಉಂಟಾಗುವುದಕ್ಕೆ ಕಾರಣಕರ್ತವಾಗ್ತಾ ಇದೆ ದ್ವಿತೀಯದಲ್ಲಿರುವಂತಹ ರಾಹು ಪ್ರಭಾವದಿಂದ. ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಯ ಸಹಕಾರದಿಂದ ಅಥವಾ ನಿಮ್ಮ ತಾಯಿಗೆ ಸೇರಬೇಕಾಗಿರುವಂತಹ ಕೆಲವೊಂದು ಆಸ್ತಿಗಳು ಆಗಿರ್ಬೋದು, ಅಥವಾ ನೀವೇನಾದರೂ ವ್ಯಾಪಾರ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ, ಕೆಲವೊಂದು ಹೂಡಿಕೆ ಮಾಡುವಂತಹ ಸಂದರ್ಭಗಳಲ್ಲಿ ಹೊರಗಡೆ ಸಾಲ ಮಾಡೋದೇಕಪ್ಪ, ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ ಅಥವಾ ಈ ರೀತಿ ವ್ಯವಸ್ಥೆ ಇದೆ, ಬೇಕಾದರೆ ಲೋನ್ ತಗೊಂಡು ಇದ್ರ ಮೇಲೆ ಲೋನ್ ತಗೊಂಡು ನೀನು ಬಿಸ್ನೆಸ್ ಆಗಿಲ್ವೋ ಅಥವಾ ವ್ಯಾಪಾರದಲ್ಲಾಗಿರೋ ಇಂಪ್ರೂವ್ ಮಾಡ್ಕೋ ಅಥವಾ ವಿಸ್ತರಣೆ ಮಾಡ್ಕೋ ಅಂತ ನಿಮ್ಮ ತಾಯಿಯ ಕಡೆಯಿಂದ ಸಹಕಾರ ಸಿಗುವುದಕ್ಕೆ, ನಿಮ್ಮ ಅಭಿವೃದ್ಧಿನ ನೋಡಿ, ನೀವು ಸಾಧಿಸ್ತಾ ಇರುವಂತಹ ಯಶಸ್ಸನ್ನು ನೋಡಿ ಅವರು ಖುಷಿ ಪಡುವಂತಹ, ಅವರ ಸಹಕಾರವನ್ನು ಪಡೆಯುವಂತಹ ಕಾಲ ದ್ವಿತೀಯ ಸ್ಥಾನದಲ್ಲಿರುವಂತಹ ರಾಹು ನಿಮಗೆ ಅನುಕೂಲ ಮಾಡಿಕೊಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಕೆಲವೊಂದು ಸಮಯದಲ್ಲಿ ಕೆಲವೊಂದು ಹೂಡಿಕೆ ಮಾಡುವುದು ಅಥವಾ ಯಾವುದಾದ್ರೂ ಗೃಹ ನಿರ್ಮಾಣ ಈ ರೀತಿ ಮಾಡ್ತಾ ಇದ್ದರೆ ಅಥವಾ ಸಂತಾನಕ್ಕೆ ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಹಣ ಹೂಡಿಕೆ ಮಾಡೋದರಲ್ಲಿ ಅಥವಾ ಅಡ್ಜಸ್ಟ್ ಮಾಡೋದರಲ್ಲಿ ಕೆಲವೊಂದು ಸಮಯ ಫಿನಾನ್ಷಿಯಲ್ ಆಗಿ ಹಣಕಾಸಿನ ಸಮಸ್ಯೆಗಳು ಮಧ್ಯೆ ಮಧ್ಯೆ ಬರ್ತಾ ಇರ್ಬೋದು. ಆದ್ದರಿಂದ ನಿಮಗೆ ತುಂಬ ಅಂದರೆ ನೀವು ಮಾಡ್ತಾ ಇರುವಂತಹ ಎಲ್ಲ ವಿಷಯವೂ ಕೂಡ ಸಮಾಜ ಹಿತ ದೃಷ್ಟಿಯಿಂದ ಮಾಡ್ತಾ ಇರ್ತೀರ. ಅಂದರೆ ಜನಕ್ಕೆ ಒಳ್ಳೆಯದು ಮಾಡಬೇಕು ಅನ್ನುವಂತಹ ವಿಷಯಗಳಿಂದ ಕೆಲವೊಂದು ವ್ಯಕ್ತಿಗಳಿಗೆ ಸಹಾಯ ಬೇಕು ಅನ್ನುವಂತಹ ಸಂದರ್ಭದಲ್ಲಿ ನೀವು ಸಹಕಾರವನ್ನು ನೀಡ್ತಾ ಇರ್ತೀರ. ಅದೇ ರೀತಿ ಯಾವುದೋ ಒಂದು ಮೂಲೆಯಿಂದ ನಿಮಗೆ ಹಣಕಾಸಿನ ಸೌಲಭ್ಯವಾಗಿ ನಿಮಗೋಸ್ಕರ ಅಥವಾ ನಿಮ್ಮ ಸಹಾಯವನ್ನು ಬೇಡಿ ಬಂದಿರುವಂತಹ ವ್ಯಕ್ತಿಗಳಿಗೋಸ್ಕರ ಸಹಾಯವನ್ನು ಮಾಡುವುದಕ್ಕೆ ನೀವು ಮುಂದೆ ನಿಂತು ಆ ವಿಷಯಗಳಿಗೆ ಅನುಕೂಲವಾಗಿ ನೀಡ್ತಾ ಇರ್ತೀರ. ಮುಖ್ಯವಾಗಿ ವೃತ್ತಿ, ವ್ಯಾಪಾರ, ಉದ್ಯೋಗ ವಿಷಯಗಳಲ್ಲಿ ಕೆಲವೊಂದು ಜವಾಬ್ದಾರಿಗಳನ್ನು ಪಡೆಯೋಕ್ಕೆ ಮುಂಚೆ ಅಥವಾ ವ್ಯಾಪಾರಗಳಲ್ಲಿ ನೀವು ಅಂದರೆ ಬೇರೆಯವರಿಗೆ ನಿಮ್ಮ ಜವಾಬ್ದಾರಿಗಳನ್ನು ವಹಿಸಿ ಅಥವಾ ಈ ಪಾಲುದಾರಿಕೆ ವ್ಯವಹಾರಗಳು ಮಾಡುವಂತಹ ಅಥವಾ ಆರಂಭ ಮಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ನೀವು ಕೆಲವೊಂದು ನಿರ್ಧಾರಗಳನ್ನು ಕೈ ಹಿಡಿಬೇಕಾಗಿರುತ್ತೆ. ವೇಗವಾಗಿ ನಿರ್ಧಾರ ತಗೊಳ್ಳೋದು, ವೇಗವಾಗಿ ಫಾಸ್ಟಾಗಿ ಅವ್ರು ಯಾರೋ ಹೇಳಿದಾರಂತೆ ಯಾವುದೇ ಆಲೋಚನೆ ಹಿಂದೆ ಮುಂದೆ ನೋಡದೆ ಅದಕ್ಕೆ ಹೂಡಿಕೆ ಮಾಡೋದು ಅನ್ನೋದು ಸ್ವಲ್ಪ ಆತಂಕಗಳು ಸೃಷ್ಟಿ ಮಾಡ್ಬೋದು. ಆದ್ದರಿಂದ ಯಾವುದೇ ಒಂದು ವಿಷಯ ಮಾಡೋಕ್ಕೆ ಮುಂಚೆ ನಾವು ಪ್ರತಿಯೊಂದು ನೋಡ್ತೀವಿ, ಬಟ್ ಈ ವಿಷಯದಲ್ಲಿಯೂ ಸಹ ನೀವು ತುಂಬ ಶೀಘ್ರವಾಗಿ ವೇಗವಾಗಿ ನಿರ್ಧಾರಕ್ಕೆ ತಗೊಳ್ಳೋಕ್ಕಿಂತ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳು ಮಾಡೋದ್ರಿಂದ ಅದರಿಂದ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಸಾನುಕೂಲವಾಗಿರುವಂತಹ ಲಾಭಗಳಾಗಿರ್ಬೋದು, ಪ್ರಯೋಜನಗಳಾಗಿರ್ಬೋದು ಬರುತ್ತೆ. ಇನ್ನು ಯಾವುದೇ ನೀವು ಮಾತನಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ಮುಖ್ಯವಾಗಿ ಕುಟುಂಬ ಸ್ಥಾನದಲ್ಲಿ ರಾಹು, ನೀವು ಯಾವುದಾದ್ರೂ ಒಂದು ಮಾತು ಬರುತ್ತಾ ಅಂತ ಕಾಯ್ತಾ ಇರ್ತಾರೆ ನಿಮ್ಮ ಮನೆಯಲ್ಲಿ. ಆ ಮಾತನ್ನೇ ಇಟ್ಕೊಂಡು ಇವರು ಈ ರೀತಿ ಮಾತಾಡಿದ್ರು, ನಾವು ಈ ಮನೆಯಲ್ಲಿ ಇರೋಲ್ಲ, ನಾವು ಸಪ್ರೇಟ್ ಹೋಗ್ತೀವಿ, ಆದ್ದರಿಂದ ಮಾತನಾಡುವಂತಹ ಸಂದರ್ಭಗಳಲ್ಲಾಗಿರಬಹುದು, ನಿರ್ಧಾರಗಳನ್ನು ತಗೊಳ್ಳುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ನಿಮ್ಮ ಕುಟುಂಬಸ್ಥರ ವೈಯಕ್ತಿಕ ವಿಷಯಗಳಲ್ಲಿ ನಿಮ್ಮ ಇಂಟರ್ಫಿಯರೆನ್ಸ್ ಆಗಬೇಕು, ಅವರ ವಿಷಯಗಳಲ್ಲಿ ನೀವು ತಲೆ ಹಾಕಿರೋದಾಗಿರ್ಬೋದು, ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಮಾತಿನ ಬಗ್ಗೆ ಗಮನ ಇರೋದು ಮುಖ್ಯವಾಗಿರುತ್ತೆ. ಯಾಕಂದರೆ ದೀರ್ಘ ಇದೇ ಅವಕಾಶಕ್ಕೋಸ್ಕರ ಕಾಯ್ಕೊಂಡಿರ್ತಾರೆ, ಯಾವಾಗ ಈ ಮಾತು ಬರುತ್ತೋ ಈ ಮಾತನ್ನು ಒಂದು ರೀಸನ್ ಆಗಿ ಇಟ್ಕೊಂಡು ನಿಮ್ಮನ್ನು ಪ್ರವೋಕ್ ಮಾಡಿ ಪ್ರಚೋದನೆ ಮಾಡೋದಕ್ಕೆ ಅನುಕೂಲವಾಗ್ತಾ ಇರುತ್ತೆ. ಆದ್ದರಿಂದ ಮಕರ ರಾಶಿಯವರು ಕುಟುಂಬವನ್ನು ದೀರ್ಘಕಾಲದವಾಗಿ ಒಂದು ಜಾಯಿಂಟ್ ಫ್ಯಾಮಿಲಿಯಾಗಿ ಅಥವಾ ಎಲ್ಲರೂ ಒಂದೇ ಮನೆಯಲ್ಲಿರುವಂತಹ ಸಂದರ್ಭಗಳು, ಸಂಬಂಧಗಳನ್ನು ಕಾಪಾಡ್ಕೋಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನೀವು ಮಾತಿನ ಬಗ್ಗೆ ಮತ್ತು ತಗೊಳ್ಳುವಂತಹ ನಿರ್ಧಾರಗಳ ಬಗ್ಗೆ ಸ್ವಲ್ಪ ಗಮನವನ್ನು ಇಟ್ಕೋಬೇಕಾಗಿರುತ್ತೆ. ಯಾವುದೇ ರೀತಿ ಆತ್ರಕ್ಕೆ ಬಿದ್ದು ಯಾರೋ ಪ್ರಚೋದನೆ ಮಾಡಿದಾರಂತ ಹೇಳಿಬಿಟ್ಟು ಮಾತಾಡೋದು, ಭಾವೋದ್ವೇಗಕ್ಕೆ ಗುರಿಯಾಗೋದು, ಉದ್ವೇಗದಿಂದ ಉಕ್ರೋಶದಿಂದ ಕೆಲವೊಂದು ಮಾತುಗಳು ಬರೋದು, ಈ ಸಂದರ್ಭದಲ್ಲಿ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ. ಅಂದ್ರಲ್ವಾ, ಒಂದು ಮಾತು ಅಂದ್ರಲ್ವಾ, ಸೊ ಕುಟುಂಬಸ್ಥರೇ, ಸೊ ಈಗ ಈ ರೀತಿ ಸ್ಥಿತಿ ಇಲ್ಲ ಅಂದರೆ ನಾನು ಹೇಳಿರುವಂತಹ ಸಂದರ್ಭಗಳು ನಿಮಗೆ ಆಕಸ್ಮಿಕವಾಗಿ ಯಾದೃಚ್ಛಿಕವಾಗಿ ನಿಮಗೆ ನಡೆಯಬಹುದು, ಕೋಇನ್ಸಿಡೆನ್ಸ್ ಥರ. ಆದರೆ ನೀವು ಮೌನವೇ ಸಮಾಧಾನವಾಗಿರಬೇಕು. ನಿಮ್ಮ ನಗುವಿಂದಲೇ, ನೀವು ತಾಳ್ಮೆಯಿಂದಲೇ ಇಂತಹ ಸಂದರ್ಭಗಳನ್ನು ನೀವು ಓವರ್ಕಮ್ ಮಾಡಬೇಕಾಗಿರುತ್ತೆ. ಅನಾವಶ್ಯಕವಾಗಿರುವಂತಹ ಖರ್ಚುಗಳು ಮಾಡಬೇಕಾಗಿರುವಂತಹ ಪರಿಸ್ಥಿತಿಗಳು ಬರಬಹುದು. ಅನಾವಶ್ಯಕ ವಿಷಯಗಳಾಗಿರ್ಬೋದು, ಅನಾವಶ್ಯಕ ವಸ್ತುಗಳ ಮೇಲೆ, ಅನಾವಶ್ಯಕ ಸಂಗತಿಗಳ ಮೇಲೆ ನೀವು ಕೆಲವೊಂದು ಈ ಅನಾವಶ್ಯಕ ಖರ್ಚುಗಳು ಮಾಡೋದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗಿರುತ್ತೆ. ಯಾಕಂದರೆ ಒಂದು ಬರ್ತ್ಡೇ ಫಂಕ್ಷನ್ ಮಾಡೋದನ್ನು ಗ್ರ್ಯಾಂಡಾಗಿ ಒಂದು ಮದುವೆ ರೀತಿಯಲ್ಲಿ ಮಾಡೋದು, ಅಥವಾ ಯಾವುದಾದ್ರೂ ಒಂದು ಸ್ಮಾಲ್ ಫಂಕ್ಷನ್ ಆದ್ರೂ, ಯಾವುದಾದ್ರೂ ಒಂದು ಸ್ಮಾಲ್ ಇನ್ವೆಸ್ಟ್ಮೆಂಟ್ ಆದ್ರೂ, ಅಥವಾ ಆಲ್ರೆಡಿ ವೆಹಿಕಲ್ ಇರುತ್ತೆ ಮತ್ತೊಂದು ವೆಹಿಕಲ್ ಲೋನ್ ಹಾಕಿ ತಗೊಳ್ಳೋದು, ಈ ರೀತಿ ಅನಾವಶ್ಯಕವಾಗಿ ನಿಮ್ಮ ಬಡ್ಜೆಟ್ನ ದೃಷ್ಟಿಯಲ್ಲಿಟ್ಕೊಂಡು, ಆದಾಯವನ್ನು ದೃಷ್ಟಿಯಲ್ಲಿಟ್ಕೊಂಡು ನೀವು ಇನ್ವೆಸ್ಟ್ ಮಾಡೋದಾಗಿರ್ಬೋದು ಅಥವಾ ವಸ್ತುಗಳನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ಈ ಸಂದರ್ಭದಲ್ಲಿ ಇಟ್ಕೊಳ್ಳೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ middle class, lower middle class, higher middle class ಜನಗಳು ಅಂದರೆ ಕೆಲವೊಂದು ಆಫರ್ ನಡೀತಾ ಇದೆ, ಇಷ್ಟು ಡಿಸ್ಕೌಂಟ್ ಬರ್ತಾ ಇದೆ ಅಂತ ಈ ವೆಹಿಕಲ್ ತಗೊಂಡ್ರೆ, ಈ ರೀತಿ ಕೆಲವೊಂದು ಆಮಿಷಗಳಿಗೆ ಅವರು ಆಕರ್ಷಿತರಾಗುವಂತಹ ಸಂದರ್ಭ ಇರುತ್ತೆ. ಆದ್ದರಿಂದ ಅನಾವಶ್ಯಕ ಖರ್ಚುಗಳನ್ನು ನೀವು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಇರುತ್ತೆ. ಇನ್ನು ದ್ವಿತೀಯ ರಾಹು ಇನ್ನೇನು ಕೊನೆ ಆಗ್ತಾ ಅಂದರೆ 18 ತಿಂಗಳ ಕಾಲ ಆ ಅವಧಿಯಲ್ಲಿ ಇನ್ನೇನು ಕೊನೆಯ ಹಂತದಲ್ಲಿ ನಿಮಗೆ ನಿಮ್ಮ ಸಂತಾನ ಆಗಿರಲಿ, ನಿಮ್ಮ ಕುಟುಂಬ ಆಗಿರಲಿ, ಮತ್ತೆ ಆ್ಯಸ್ it is ಹಿಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೋ ಆ ಸಹಕಾರ ಆಗಿರ್ಬೋದು, ಆ ಸೌಖ್ಯ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಅವರಿಂದ ನಿಮಗೆ ಅಂದರೆ ಪಡೆಯಬೇಕಾಗಿರುವಂತಹ ಒಂದು ಹೆಲ್ಪ್ ಆಗಿರ್ಬೋದು, ಕೋಆರ್ಡಿನೇಷನ್ ಮತ್ತು ಅದ್ಭುತವಾಗಿ ಆಗಿರುತ್ತೆ. ಬಟ್ ಈ ಹಂತದಲ್ಲಿ ನೀವು ಈ ಸಂಬಂಧಗಳ ಬಗ್ಗೆ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ನಮ್ಮ ಅತ್ತೆ ಅಂದರೆ ಒಳ್ಳೆ ಹಳೆ ದಿನಗಳು ಬಂದವ ಅನ್ನೋ ರೀತಿಯಲ್ಲಿ ಮನೆಯಲ್ಲಿ ಒಂದು ಶುಭ ಕಾರ್ಯ ಪ್ರಸ್ತಾವನೆ ಮಾಡೋದಾಗಿರ್ಬೋದು, ಬಂಧುಗಳ ಆಗಮನ ಆಗಿರ್ಬೋದು, ಮತ್ತು ಅಂದರೆ ಗೃಹದಲ್ಲಿ ಒಂದು ಆನಂದ ಹಬ್ಬದ ರೀತಿಯಲ್ಲಿ ವಾತಾವರಣ ಅನ್ನೋದು ಮುಂದಿನ ದಿನಗಳು ಬರುತ್ತೆ. ಬಟ್ ಈ ವರ್ಷ ಕೊನೆಯವರೆಗೂ ಸ್ವಲ್ಪ ನೀವು ನಿಮ್ಮ ನಿರ್ಧಾರಗಳು, ಮಾತುಗಳ ಬಗ್ಗೆ ಗಮನ ಇರಬೇಕಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡೋದು ಆದರೆ ದ್ವಿತೀಯ ರಾಹು ಮುಖ್ಯವಾಗಿ ಒಳ್ಳೆಯ ಯಶಸ್ಸನ್ನು ಪಡಿಬೋದು. ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀತಾ ಇದ್ದರು ಅಥವಾ ಈ ಎಂಟ್ರೆನ್ಸ್ ಎಕ್ಸಾಮ್ಸ್ ಬರೀತಾ ಇದ್ರೂ, ಒಳ್ಳೆಯ ವಿದ್ಯಾಲಯಗಳಲ್ಲಿ ಸೀಟ್ಗೋಸ್ಕರ ಪ್ರಯತ್ನ ಮಾಡ್ತಾಯಿದ್ರು ಒಳ್ಳೆಯ ಸಕ್ಸಸ್ಸನ್ನು ಕಾಣಬಹುದು. ಆ್ಯಸ್ it is ಹೇಳೋದೇನೆಂದರೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ನೀವು ಬೇಜಾರಾಗಬೇಡಿ. ಕುಟುಂಬಸ್ಥರ ವಿಷಯಗಳಲ್ಲಿ ನೀವು ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ, ಸಲಹೆಗಳನ್ನು ನೀಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ವ್ಯವಹಾರ ಮಾಡಬೇಕಾಗಿರುತ್ತೆ. ಇನ್ನು ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶ, ಉದ್ಯೋಗ ಮಾಡ್ತಾ ಇರುವಂತಹ ಸಂಸ್ಥೆ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಅವರ ಸಮಸ್ಯೆಗಳ ಸಹೋದ್ಯೋಗಿಗಳಾಗಿರ್ಬೋದು, ಯಾರಾದರೂ ಒಬ್ಬ ಕಲೀಗ್, ನಿಮ್ಮ ಕಲೀಗ್ಸ್ ಆಗಿರ್ಬೋದು, ಅವ್ರಿಗೂ ತುಂಬ ವೈಯಕ್ತಿಕ ಪ್ರಾಬ್ಲಮ್ಸ್ ಇರ್ಬೋದು. ಅವರು ಬೇರೆ ಯಾರನ್ನ ಆದರೂ ಒಂದು ಲವ್ ಆ ರೀತಿ, ಲವ್ ಅಫೇರ್ಸು ಆ ರೀತಿ, ಮತ್ತೊಂದು ಫಿನಾನ್ಷಿಯಲ್ ವಿಷಯಗಳು ಯಾವುದೇ ಆಗಲಿ ನೀವು ಇನ್ವಾಲ್ವ್ ಆಗಬೇಡಿ. ಅವರ ವೈಯಕ್ತಿಕ ವಿಷಯಗಳು ಅನಾವಶ್ಯಕವಾಗಿ ಅವರ ವಿಷಯಗಳಲ್ಲಿ ನೀವು ತಲೆ ಹಾಕಿ ಮತ್ತೆ ಸಮಸ್ಯೆಗಳನ್ನು ಸಿಲುಗಾಕೊಂಡು ಈ ರೀತಿ ಈ ಮುಖ್ಯವಾಗಿ ಸಂಬಂಧಗಳಿಗೆ, ಅದು ಸಹೋದ್ಯೋಗಿಗಳಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಅವರ ವೈಯಕ್ತಿಕ ವಿಷಯಗಳಲ್ಲಿ ಪರ್ಸ್ನಲ್ ಇನ್ವಾಲ್ವ್ಮೆಂಟ್ ಅನ್ನೋದು ದಯವಿಟ್ಟು ಅವಾಯ್ಡ್ ಮಾಡಿ. ಇನ್ನು ಈ ಸಮಯದಲ್ಲಿ ಕುಟುಂಬದ ಜೊತೆ ಎಷ್ಟೇ ವರ್ಕ್ಲೋಡ್ ಇದ್ರೂ, ಪ್ರೆಷರ್ ಇದ್ರೂ ಅಥವಾ ಡೆಡ್ಲೈನ್ಸ್ ಇದ್ರೂ ಸಾಕು, ಒಂದು ನಿಗದಿತ ಸಮಯ ಅನ್ನೋದನ್ನು, ಒಂದು ಡೆಡಿಕೇಟೆಡ್ ಟೈಮ್ನ ಮ್ಯಾಕ್ಸಿಮಮ್ ಟೈಮ್ ನೀವು ಕುಟುಂಬಸ್ಥರ ಜೊತೆಗೆ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಮಲ್ಲಿರುವಂತಹ ಕೋಪ ಆಗಿರಲಿ ಅಥವಾ ಈ ಕಠಿಣವಾಗಿ ಪರುಷವಾಗಿ ಮಾತಾಡುವಂತಹ ಮಾತುಗಳನ್ನು ವಿಷಯಗಳಲ್ಲಾಗಿರ್ಬೋದು, ಸ್ವಲ್ಪ ನೀವು ತಾಳ್ಮೆಯನ್ನು ಹೊಂದಿರಬೇಕಾಗಿರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ನೋಡಿದ್ರೆ ಮುಖ್ಯವಾಗಿ ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ನೀವು ತಗೊಳ್ತಾ ಇರುವಂತಹ ಏನು ಅಂದರೆ time to time within the time ನೀವು ಊಟ ತಗೊಳ್ಳೋದಾಗಿರ್ಬೋದು, ಅಥವಾ ಮ್ಯಾಕ್ಸಿಮಮ್ ಹೊರಗಡೆ ಸಿಗ್ತಾ ಇರುವಂತಹ ಈ junk food, fried food, bakery items ಈ ರೀತಿ ಅವಾಯ್ಡ್ ಮಾಡಿ ಸಾತ್ವಿಕವಾಗಿ ಮನೆಯಲ್ಲೇ ತಯಾರಿಸುವಂತಹ ಆಹಾರ ಸೇವನೆಯಿಂದ ನಿಮ್ಮ ಆರೋಗ್ಯವನ್ನು ಸಾಕಷ್ಟು ರಕ್ಷಣೆ ಮಾಡ್ಕೋಬೋದು. ಪ್ರಿವೆಂಟಿವ್ ಪ್ಲಾನ್ ಅಂತ ಹೇಳ್ತಾರಲ್ವ, ಈ ಆರೋಗ್ಯ ಸಮಸ್ಯೆಗಳು ಮುಖ್ಯವಾಗಿ ಆಹಾರದಿಂದ ಆಗ್ಬೋದು. ಅದು ಫುಡ್ ಪಾಯ್ಸನ್ ಆಗಿರ್ಬೋದು ಅಥವಾ ಫುಡ್ ಅಲರ್ಜಿ ಆಗಿರ್ಬೋದು, ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು. ಈ ಮುಖ್ಯವಾಗಿ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತೆ. ಆಹಾರದ ವಿಷಯದಲ್ಲಿ ನೀವು ಸ್ವಲ್ಪ ಡೈಟ್ ಕಂಟ್ರೋಲ್ ಮಾಡ್ತಾ ಇರಬೇಕಾಗಿರುತ್ತೆ. ಮುಖ್ಯವಾಗಿ ಈ ದ್ವಿತೀಯ ರಾಹು ಅನ್ನೋದು ಈ ಸಂಬಂಧಗಳು, ಆರೋಗ್ಯ ಈ ವಿಷಯಗಳ ಮೇಲೆ ಇರುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ನೀವು ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳೋದ್ರಿಂದ ನೀವು ಸಾಕಷ್ಟು ವಿಷಯಗಳಲ್ಲಿ ಯಶಸ್ಸನ್ನು ಮತ್ತು ಸಂಬಂಧಗಳನ್ನು ಕಾಪಾಡ್ಕೋಬಹುದು. ಇನ್ನು ಅಷ್ಟಮ ಸ್ಥಾನದಲ್ಲಿ ಎಂಟನೇ ಭಾವದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಕೇತು, ಈ ಅಷ್ಟಮ ಭಾವ ಅನ್ನೋದು ನೋಡಿದ್ರೆ ನಮಗೆ ಅಷ್ಟಮ ಭಾವ ಅನ್ನೋದು ಆಯುರ್ದಾಯ, ಆಯುಷ್ಯಗೆ ಸಂಬಂಧಪಟ್ಟಿರುತ್ತೆ, ಸಂಪತ್ತಿಗೆ ಸಂಬಂಧಪಟ್ಟಿರುತ್ತೆ. ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳ ಮೇಲೆ ಮಾಡುವಂತಹ ಖರ್ಚುಗಳಾಗಿರ್ಬೋದು, ವಾರಸತ್ವ ಪಿತ್ರಾರ್ಜಿತ ಆಸ್ತಿಗಳಿಗೆ ಸಂಬಂಧಪಟ್ಟಿರುವಂತಹ ನಿಮ್ಮ ವಿಷಯಗಳಾಗಿರ್ಬೋದು, ನಿಮ್ಮ ಹಾರ್ಡ್ ವರ್ಕ್ ಆಗಿರ್ಬೋದು, ಅವಾಂತರಗಳು ಮಧ್ಯದಲ್ಲಿ ಬರುವಂತಹ ಈ ಮಾನಸಿಕ ಸ್ವಭಾವವನ್ನು ರಿಪ್ರೆಸೆಂಟ್ ಮಾಡ್ತಾ ಇರುತ್ತೆ ಈ ಅಷ್ಟಮ ಭಾವ. ಮುಖ್ಯವಾಗಿ ಕೇತು ಇರೋದ್ರಿಂದ ಕೆಲವೊಂದು ವಿಷಯಗಳಲ್ಲಿ ಪ್ರತಿಕೂಲ ಪ್ರಭಾವಗಳು ಬೀರೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಮುಖ್ಯವಾಗಿ ಮಾನಸಿಕ ಆತಂಕ, ಅದು ಕೆಲಸದಲ್ಲಿರುವಂತಹ ಒತ್ತಡ ಆಗಿರ್ಬೋದು, ಈ ಕುಟುಂಬದಲ್ಲಿರುವಂತಹ ಒತ್ತಡ ಆಗಿರ್ಬೋದು, ನಿರ್ಧಾರಗಳಲ್ಲಿ ತಗೊಳ್ಳುವಂತಹ ಒತ್ತಡ ಆಗಿರ್ಬೋದು, ಸ್ವಲ್ಪ ಆತಂಕಗಳನ್ನೋದು ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರುತ್ತೆ. ಮಾನಸಿಕ ಆತಂಕ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಶಾರೀರಿಕ ಪರವಾಗಿ ಕೆಲವೊಂದು ಆರೋಗ್ಯ ವಿಷಯಗಳ ಬಗ್ಗೆ ಹಿಂದೆ ಹೇಳಿದ್ದೀನಿ. ದ್ವಿತೀಯ ರಾಹು ಕೊಡ್ತಾ ಇರುವಂತಹ ಆರೋಗ್ಯದ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಬೇಕಾಗಿರುತ್ತೆ. ಆಕಸ್ಮಿಕವಾಗಿ ಕೆಲವೊಂದು ಆಪತ್ತುಗಳಾಗಿರ್ಬೋದು, ಕೆಲವೊಂದು ಈ ವಾಹನ ಅಪಘಾತಗಳು, ಮುಖ್ಯವಾಗಿ ನೀವು ವಾಹನ ಚಾಲನೆ ಮಾಡ್ತಾ ಇದ್ದೀರಾ ಅನ್ನುವಂಥ ಸಂದರ್ಭಗಳಲ್ಲಿ ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡೋದಾಗಿರ್ಬೋದು, ಮದ್ಯಪಾನ ಸೇವನೆ ಮಾಡಿ ಅಥವಾ ಈ ಮಾದಕ ದ್ರವ್ಯಗಳನ್ನು ಉಪಯೋಗಿಸಿ ವಾಹನ ಚಾಲನೆ ಮಾಡುವುದಾಗಿರ್ಬೋದು, ಅಥವಾ ಮೆಡಿಕೇಷನ್, ಕೆಲವೊಂದು ಮೆಡಿಕೇಷನ್ ಯೂಸ್ ಮಾಡಿ ಈಗ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಮೆಡಿಕೇಷನ್ ನಿಮಗೆ ಸುಸ್ತಾಗಿರುತ್ತೆ, ಅಂತಹ ಸಂಬಂಧಪಟ್ಟಿರುವಂತಹ ವಾಹನ ಚಾಲನೆ ಮಾಡುವುದಾಗಿರ್ಬೋದು, ಹೆಲ್ಮೆಟ್ ಇಲ್ಲದೆ ಚಾಲನೆ ಮಾಡುವುದು, ಈ ರೀತಿ ವಿಷಯಗಳಿಗೆ ದೂರ ಇರೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಈ ಬ್ಲಡ್ ಪ್ರೆಷರ್ ರಿಲೇಟೆಡ್ ಯಾರಾದರೂ ಈ ಡಯಾಬಿಟಿಕ್ಕು, ಬ್ಲಡ್ ಪ್ರೆಷರು, ಈ ರೀತಿ ಸಣ್ಣ ಲೋ BP ಆಗಿರ್ಬೋದು, ಹೈ BP ಆಗಿರ್ಬೋದು. ಆದ್ದರಿಂದ ರೆಗ್ಯುಲರಾಗಿ ಮೆಡಿಕಲ್ ಚೆಕಪ್ಸ್ ಅನ್ನೋದು ಮಾಡಿಸ್ತಾ ಫಾಲೋ ಅಪ್ ಮಾಡ್ತಾ ಇರೋದು ಮುಖ್ಯವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಕೆಲವೊಬ್ಬರಿಗೆ ಈ ಅಲರ್ಜೀಸ್ ಇರುತ್ತೆ, ಸ್ಕಿನ್ ರಿಲೇಟೆಡ್ ಅಲರ್ಜೀಸ್ ಇರುತ್ತೆ, ವಾಟರ್ಲಿಂದ ಅಥವಾ ಫುಡ್ಡಿಂದ. ಈ ಸ್ಕಿನ್ ರಿಲೇಟೆಡ್ ಅಲರ್ಜೀಸಿಂದ ನೀವು ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ನಿಮ್ಮ ಸೋದರಗಳ ಮುಖಾಂತರ, ನಿಮ್ಮ ಸೋದರ ಅಂದರೆ ನಿಮ್ಮ ಬ್ರದರ್ಸ್ ಯಾರು ಇರ್ತಾರೋ ಅವರ ಮುಖಾಂತರ ಕೂಡ ಕೆಲವೊಂದು ಸಮಯಗಳಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಉಂಟು ಮಾಡುವಂತಹ, ಯಾಕಂದರೆ ಈ ಏಯ್ತ್ ಪ್ಲೇಸ್ ಅನ್ನೋದು ಸೋದರ ಭಾವವನ್ನು ಇದು ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಆದ್ದರಿಂದ ಅವರಿಂದನೂ ಕೆಲವೊಂದು ಸಮಸ್ಯೆಗಳು ಅಥವಾ ಆತಂಕಗಳು ಬರಬಹುದು. ಇನ್ನು ಏನಾದರೂ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಾಯಿದ್ರೆ ಅದು ಹೋಮ್ ಲೋನ್ ಆಗಿರ್ಬೋದು ಅಥವಾ ಒಂದು ಪರ್ಸ್ನಲ್ ಲೋನ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ನೀವು ಪ್ರಯತ್ನ ಮಾಡ್ತಾಯಿದ್ರೆ ತುಂಬ ಈಸಿಯಾಗಿ ಡಾಕ್ಯುಮೆಂಟೇಷನ್ ಕೂಡ ಜಾಸ್ತಿ ಬೇಕಾಗಿರಲ್ಲ, ನಿಮ್ಮ ಸಿಬಿಲ್ ಸ್ಕೋರ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ ಅನ್ನುವಂತಹ ಕೆಲವೊಂದು ಉದ್ದೇಶಗಳಿಂದ ಇನ್ಸ್ಟಂಟ್ ಲೋನು ಅಥವಾ ತುಂಬ ಸರಳವಾಗಿ ಲೋನ್ ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಆರೋಗ್ಯ ವಿಷಯದಲ್ಲಿ ಹೆಲ್ತ್ ಇಶ್ಯೂಸಲ್ಲಿ ತುಂಬ ದೀರ್ಘಕಾಲದಿಂದ ದೀರ್ಘಕಾಲಿಕ ಅನಾರೋಗ್ಯ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ರೆಗ್ಯುಲರ್ ಮೆಡಿಕೇಷನ್ ಆಗಿರ್ಬೋದು, ರೆಗ್ಯುಲರ್ ಫಾಲೋಅಪ್ಸು ಟ್ರೀಟ್ಮೆಂಟ್ ಅನ್ನೋದು ತಗೊಳ್ತಾ ಇದ್ದರೆ ಯಾವುದೇ ರೀತಿ ಸಮಸ್ಯೆಗಳು ಬರಲ್ಲ. ಫ್ರೀಕ್ವೆಂಟಾಗಿ ನೀವು ಡಾಕ್ಟರ್ ಹೇಳ್ತಾ ಇರುವಂತಹ ಕೆಲವೊಂದು ಸಜೆಷನ್ಸ್ನ ಪಡೆಯೋದ್ರಿಂದ ಆರೋಗ್ಯದಲ್ಲಿ ತುಂಬ ಚೆನ್ನಾಗಿ ಇರುತ್ತೆ. ಆದ್ದರಿಂದ ಉದ್ಯೋಗ ವಿಷಯಗಳಲ್ಲಿ, ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಆ ಒತ್ತಡ ಆಗಿರ್ಬೋದು ಅಥವಾ ಏರುಪೇರುಗಳಾಗಿರ್ಬೋದು, ಉದ್ಯೋಗವನ್ನು ಚೇಂಜ್ ಮಾಡೋಣ ಅನ್ನುವಂತಹ ಯೋಚನೆಗಳು ಕೂಡ ಬರ್ತಾ ಇರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಆದಾಯವು ಕಮ್ಮಿ ಬರುವಂತಹ ಅಥವಾ ಅಂದರೆ ಕಮ್ಮಿ ಉದ್ಯೋಗ ಸ್ಯಾಲರಿ ಬರುವಂತಹ ಉದ್ಯೋಗಗಳು ಬರುತ್ತೆ. ಆದ್ದರಿಂದ ಈಗೇನು ಕಂಟಿನ್ಯೂ ಮಾಡ್ತಾ ಇರ್ತಾರೋ, ನಾನು ಕೆಲವೊಂದು ಪರಿಹಾರಗಳನ್ನು ಹೇಳ್ತೇನೆ. ಆ ಪರಿಹಾರಗಳನ್ನು ಫಾಲೋ ಮಾಡುತ್ತಾ ನೀವು ನಿಷ್ಠೆಯಿಂದ ಈ ಪರಿಹಾರಗಳನ್ನು ಫಾಲೋ ಮಾಡುತ್ತಾ ಈ 18 ತಿಂಗಳ ಕಾಲ ನೀವು ಪ್ರತಿನಿತ್ಯವೂ ಕೂಡ ಅಂದರೆ ಈ ಪರಿಹಾರಗಳ ಮುಖಾಂತರ ನೀವು ಕೆಲವೊಂದು ಇದ್ದ ಗ್ರಹ ದೋಷಗಳನ್ನು ಅವಾಯ್ಡ್ ಮಾಡ್ಬೋದು. ಹಣಕಾಸಿನ ವ್ಯವಹಾರಗಳಲ್ಲಿ ಮಧ್ಯದಲ್ಲಿ ಜಾಮೀನು ಅಥವಾ ಬಿನಾಮಿಯಾಗಿದ್ದು ಗ್ಯಾರಂಟಿ ಇದ್ದು ಸಾಲ ಕೊಡೋದು ಅಥವಾ ಯಾವುದೇ ಡಾಕ್ಯುಮೆಂಟೆಡ್ ಪ್ರೂಫ್ ಇಲ್ಲದೆ ನೀವು ಸಾಲ ಹಣವನ್ನು ಸಹಾಯವಾಗಿ ನೀಡುವಂತಹ ಸಂದರ್ಭಗಳಲ್ಲಿ ಈ ಟ್ರಾನ್ಸಾಕ್ಷನ್ಸ್ ವಿಷಯದಲ್ಲಿ ಕೂಡ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ಪೋಷಕರ ಆರೋಗ್ಯ, ನಿಮ್ಮ ತಾಯಿಯ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಗಮನ ಇಡಬೇಕಾಗಿರುತ್ತೆ. ಮುಖ್ಯವಾಗಿ ತಂದೆಯವರಿಗೆ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳಾಗುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗಿರುತ್ತೆ. ನಿಮ್ಮ ಸಂಗಾತಿಯ ವಿಷಯದಲ್ಲಿಯೂ ಸ್ವಲ್ಪ ಕೇರ್ಫುಲ್ಲಾಗಿ ಆರೋಗ್ಯದ ಸಮಸ್ಯೆಗಳಲ್ಲಾಗಿರ್ಬೋದು, ಅಥವಾ ಅವರಿಗೇನಾದರೂ ವೈಯಕ್ತಿಕ ಸಮಸ್ಯೆಗಳಿದ್ದರೆ ನೀವು ಅವರ ಹತ್ರ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ಆ ಸಮಸ್ಯೆಗಳನ್ನು ಪೂರೈಸೋದಕ್ಕೆ ಪ್ರಯತ್ನ ಮಾಡಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಈ ರೋಡಲ್ಲಿ ಕ್ರಾಸ್ ಮಾಡುವಂತಹ ಸಂದರ್ಭದಲ್ಲಿ, ನಡ್ಕೊಂಡು ಹೋಗುವಂತಹ ಸಂದರ್ಭಗಳಲ್ಲಿಯೂ ಸಹ ನೀವು ಹಿಂದೆ ಮುಂದೆ ನೋಡ್ತಾ ಸ್ವಲ್ಪ ನಿಧಾನವಾಗಿ ಪ್ರಶಾಂತವಾಗಿ ನಿತ್ಯವೂ ಕೂಡ ಆ ದೈವನಾಮಸ್ಮರಣ, ದೈವ ಕೃಪೆ, ಆಶೀರ್ವಾದ ನಮ್ಮಲ್ಲಿ ಇರುತ್ತೆ. ಆದ್ದರಿಂದ ಬಟ್ ಈ ರೀತಿ ವಿಷಯಗಳಿಂದ ಸ್ವಲ್ಪ ನೀವು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ತಾ ಈ ರಾಹುಕೇತು ಸಂಚಾರ ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಪ್ರತಿದಿನ ರಾಹುಕೇತು ಗಾಯತ್ರಿ ಮಂತ್ರ ಅಂತ ಬರುತ್ತೆ, ಅದನ್ನು ನೀವು ಪಾರಾಯಣ ಮಾಡ್ತಾ ಇರೋದ್ರಿಂದ, ಶ್ರೀ ಮಹಾಗಣಪತಿಯ ಆರಾಧನೆ ಮಾಡ್ತಾ ಇರೋದ್ರಿಂದ, ಶ್ರಾವಣ ಮಾಸದಲ್ಲಿ ಪರಮೇಶ್ವರನಿಗೆ ಅಭಿಷೇಕ ಮಾಡಿಸೋದ್ರಿಂದ, ಈ ಬ್ಲೂ ಕಲರು ಮತ್ತು ಬ್ಲ್ಯಾಕ್ ಕಲರ್ ದುಸ್ತುಗಳನ್ನು, ವಸ್ತ್ರಗಳನ್ನು ದಾನ ಮಾಡೋದ್ರಿಂದ, ಮುಖ್ಯವಾಗಿ ಒಂದು ಸಿಲ್ವರ್ಲಿಂದ ಬೆಳ್ಳಿಯಿಂದ ಮಾಡಿರುವಂತಹ ಚೈನ್ ಯಾವಾಗಲೂ ನಿಮ್ಮ ಕತ್ತಲ್ಲಿ ಹಾಕ್ಕೊಳ್ಳಿ. ಸೊ ತುಂಬ ಪ್ರೊಟೆಕ್ಟ್ ಮಾಡುತ್ತೆ. ಆದ್ದರಿಂದ ಈ ವಿಷಯಗಳು ಮಾಡುವ ಮುಖಾಂತರ ಈ ರೀತಿ ಬರುವಂತಹ ಪ್ರತಿಕೂಲ ಫಲಗಳ ಈ ಫಲಿತಗಳನ್ನು ಎದುರಿಸಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.